ಸೆಟ್ನಲ್ಲಿ ಆದಂಥ ವಿಶೇಷ ಅನುಭವ ಏನು ಸರ್? ನೆನಪಿನಲ್ಲಿ ಉಳಿಯುವಂಥ ವಿಶೇಷ ಏನು ಹೇಳಬಹುದಾ ಅದನ್ನ ಅಂತ ಹೇಳಿ.
ಅಂದರೆ ನನಗೆ ಸಿ ಈಗ ನಾವು ಪ್ರಾಣಿಗಳನ್ನ ತಗೊಂಡಾಗ ನಾವು ನಾಯಿಗಳು ಸಿ ನಾವು ಶೂಟಿಂಗ್ ಮಾಡ್ತಾ ಇರುವಾಗ ನಾವು ಮನುಷ್ಯರೇ ನಾವು ತುಂಬ ಕಷ್ಟ. ಲೈಕ್ ಕೆಲವುದು ಸೀನ್ಸ್ ಇವಾಗ ಎಕ್ಸ್ಪ್ಲೈನ್ ಮಾಡ್ತಾರೆ ಡೈರೆಕ್ಟರ್ ಸರ್, ನೀವು ಬಂದು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂದಾಗ ನಮಗೇನೋ ಒಂಚೂರು ಕಷ್ಟ ಆಗುತ್ತೆ ಕೆಲವು ಸತೆ. ಬಟ್ ಈ ಅಂದರೆ ನನಗೆ ಆಶ್ಚರ್ಯ ಆಗಿರೋದು ಏನು ಅಂತಂದರೆ ಈ ಟ್ರೈನ್ಡ್ ನಾಯಿ ಅಂತೇಳಿ ಜರ್ಮನ್ ಶೆಪರ್ಡು ಅದನ್ನು ನಾಯಿ ನಾವು ಕರ್ಕೊಂಬಂದಿರೋದು. ಸೊ ಅದನ್ನು ಎಷ್ಟು ಟ್ರೈನ್ಡ್ ಆಗಿತ್ತು ಅಂದರೆ ಅದು ಕೂತ್ಕೊ ಅಂದರೆ ಕೂತ್ಕೊಳ್ಳುತ್ತೆ, ಮೇಲೆಗೆ ಬಾ ಅಂದರೆ ಮೇಲೆಗೆ ಬರುತ್ತೆ. It was very trained. ಅದು ನನಗೆ ತುಂಬ ಆಶ್ಚರ್ಯ ಅನಿಸಿತ್ತು, ಲೈಕ್ ಹೇಗೆ ಅವೆಲ್ಲ ನಮ್ಮ ಮಾತುಗಳನ್ನ ಕೇಳಿಸ್ಕೊತವೆ ಅಂತ. ಅಪಾನ್ that ಇನ್ನೊಂದೇನು ಅಂತಂದರೆ ನನಗೆ ನಾಯಿಗಳಂದರೆ ತುಂಬ ಪ್ರೀತಿ. ನನ್ನ ಮನೆಯಲ್ಲಿ ಮೂರು ನಾಯಿಗಳಿದ್ದಾವೆ, ಒಂದು ಬೀಗಲ್ಲು, ಆಮೇಲೆ ಇನ್ನೊಂದು ಶಿಜು, ಇನ್ನೊಂದು ಲ್ಯಾಬ್ ಅಂತೇಳಿ. ಸೊ ಈ ಮೂರು ನಾಯಿಗಳನ್ನ ಇವಾಗಲ್ಲ, ನಾನು ಮೊದಲೊಂದು ಹದಿನೈದು ಇಪ್ಪತ್ತು ವರ್ಷದಿಂದ ಕೂಡ ನಂಗೆ ನಾಯಿಗಳಂದರೆ ತುಂಬ ಇಷ್ಟ. ಸೊ ಹಾಗಾಗಿನೇ ನಾನು ಈ ಸಬ್ಜೆಕ್ಟ್ ಮೇಲೆ ಸ್ವಲ್ಪ ಇದು ಚೆನ್ನಾಗಿದೆ ಅಂಥೇಳಿ ನಾವು ಪ್ಲ್ಯಾನ್ ಮಾಡಿದ್ದು. ನನಗೆ ಮೇಯ್ನ್ ಏನಂತಂದರೆ ಈ ನಾಯಿಗಳನ್ನ ಹೇಗೆ ಅವರು ಹ್ಯಾಂಡಲ್ ಮಾಡ್ತಾರೆ ಇದನ್ನೆಲ್ಲ ಕೂಡ ನಾನೂ ಇನ್ಫ್ಯಾಕ್ಟ್ ಕಲ್ತ್ಕೊಂಡೆ. Like I felt that was.